ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೇ ಹೊತ್ತಿನಲ್ಲಿ ಘಟನಾ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಭೇಟಿಯನ್ನು ಕೊಡ್ತಾರೆ. ಅಹಮದಾಬಾದ್ನಲ್ಲಿ ನಿನ್ನೆ ಏನು ದುರಂತ ಆಯಿತು, ನಿನ್ನೆಯಿಂದನೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಾನೆ ಇದ್ರು. ಇವತ್ತು ಅವರು ಅದೇ ಜಾಗಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಅಹಮದಾಬಾದ್ನ ಮೇಘಾನಿ ನಗರಕ್ಕೆ ಪ್ರಧಾನಿ ಇವತ್ತು ವಿಸಿಟ್ ಕೊಡ್ತಾರೆ. ಘಟನಾ ಸ್ಥಳವನ್ನ ಪ್ರಧಾನಿ ನರೇಂದ್ರ ಮೋದಿಯವರು ವೀಕ್ಷಣೆಯನ್ನು ಮಾಡ್ತಾರೆ. ಗಾಯಾಳುಗಳ ಆರೋಗ್ಯವನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ವಿಚಾರಿಸ್ತಾರೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಈಗ ಆಲ್ರೆಡಿ ಸಾಕಷ್ಟು ಮಾಹಿತಿಗಳನ್ನ ತರಿಸ್ಕೊಂಡಿದ್ದಾರೆ ಅವರು. ಸಿವಿಲ್ ಆಸ್ಪತ್ರೆಯಲ್ಲಿರುವ ಗಾಯಾಳುಗಳಿಗೆ ಈಗ ಚಿಕಿತ್ಸೆ ಒಂದು ಕಡೆ ಮುಂದುವರಿತಾ ಇದೆ. ಅಹಮದಾಬಾದ್ನಲ್ಲಿ ನಿನ್ನೆ ಏನು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ವಿಮಾನ ನಿಲ್ದಾಣದಿಂದ ಟೇಕಪ್ ಆದಂತಹ ವಿಮಾನ ಐದು ನಿಮಿಷನೂ ಆಗಿಲ್ಲ ಟೇಕಪ್ ಆಗಿ, ಐದೇ ಐದು ನಿಮಿಷದಲ್ಲಿ ಅಲ್ಲೇ ಸಮೀಪದಲ್ಲಿದ್ದಂತಹ ಒಂದು ಹಾಸ್ಟೆಲ್ ಕಟ್ಟಡದ ಮೇಲೆ ಬೀಳ್ತದೆ. ಸುಮಾರು ಎಂಟುನೂರ ಐವತ್ತರಿಂದ ಒಂಬೈನೂರು ಅಡಿ ಇತ್ತು ಆ ವಿಮಾನ. ಆ ವಿಮಾನ ಎಂಟುನೂರ ಐವತ್ತರಿಂದ ಒಂಬೈನೂರು ಅಡಿ ಇತ್ತು. ಸಹ ತುಂಬ ಸಂದರ್ಭದಲ್ಲಿ ವಿಮಾನಕ್ಕೆ ಬೆಂಕಿ ಹೊತ್ಕೊಂಡಂಥ ಸಂದರ್ಭದಲ್ಲಿ ತುರ್ತು ಭೂಸ್ಪರ್ಶ ಮಾಡಿದಂತಹ ಅನೇಕ ಉದಾಹರಣೆಗಳಿದ್ದಾವೆ. ಆಮೇಲೆ ಪೈಲಟ್ನ ಒಂದು ಜಾಗರೂಕತೆಯಿಂದ ಪ್ರಯಾಣಿಕರ ಜೀವ ಉಳಿಸಿದಂಥ ಉದಾಹರಣೆಗಳಿದ್ದಾವೆ. ಆದರೆ ಬಹುಶಃ ನಿನ್ನೆ ಪೈಲಟ್ಗೆ ಆ ಚಾನ್ಸಸ್ಸು ತುಂಬ ತೀರಾ ಕಮ್ಮಿ ಇತ್ತು ಅಂತ ಕಾಣಿಸುತ್ತೆ. ಪೈಲಟು ಸೇರಿದಂತೆ ಟೋಟಲ್ ಇನ್ನೂರ ನಲವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಜೊತೆಗೆ ಹಾಸ್ಟೆಲಲ್ಲಿ ಇದ್ದಂಥ ಇಪ್ಪತ್ತು ಜನ. ನಿಜಕ್ಕೂ ಒಂಥರ ಘನಘೋರ ದುರಂತ ಇದು. ಮತ್ತೆ ಹೇಳಿ ಕೇಳಿ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ತವರು ಜಿಲ್ಲೆಯಲ್ಲೇ ಆಗಿರುವಂಥದ್ದು ಇದು. ಪ್ರಧಾನಿ ನರೇಂದ್ರ ಮೋದಿಯವರ ತವರು ಜಿಲ್ಲೆ, ಅದ್ರ ಜೊತೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ವಿಮಾನ ನಿಲ್ದಾಣದಿಂದ ಟೇಕಪ್ ಆದಂತಹ ವಿಮಾನ ಇದು. ಇವತ್ತು ಪ್ರಧಾನಿ ಕೂಡ ಬರ್ತಾರೆ. ಅಮಿತ್ ಶಾ ಕೂಡ ಆ ಘಟನಾ ಸ್ಥಳವನ್ನು ಆ ಒಂದು ವೀಕ್ಷಣೆಯನ್ನು ಮಾಡ್ತಾರೆ. ಸಾಕಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಯಾಕೆ ಹಿಂಗಾಯಿತು? ಇದು ಏರ್ ಇಂಡಿಯಾ ಕಂಪನಿಗೆ ಸೇರಿರುವಂತಹ ವಿಮಾನ ಇದು. Boeing seven eight seven Air India ಕಂಪನಿಗೆ ಸೇರಿದಂತಹ ವಿಮಾನ ಇದು. ಏರ್ ಇಂಡಿಯಾ ಕಂಪನಿಯ ವಿಮಾನದಲ್ಲಿ ಯಾಕೆ ಈ ರೀತಿಯಾದಂತಹ ಲೋಪದೋಷ ಕಂಡುಬಂತು? ಬೇರೆ ಬೇರೆ ದೇಶದಲ್ಲಿ ಅನೇಕ ಕಂಪನಿಯ ವಿಮಾನಗಳು ಕೂಡ ದುರಂತಕ್ಕೆ ಕಾರಣ ಆಗ್ತಾ ಇದ್ದಾವೆ. ಆದರೆ ಇದರ ಮೂಲ ಹುಡುಕ್ಲೇಬೇಕಾಗ್ತದೆ. ಯಾಕಂದರೆ ಒಬ್ಬರು ಜೀವ ಹೋದ್ರೂ ಅಯ್ಯೋ ಪಾಪ ಅನ್ಸುತ್ತೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಜನ ಹೋಗಿದ್ದಾರೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ ಸಾಕಷ್ಟು ಕಂಬನಿಯನ್ನು ಮಿಡಿತಾ ಇದ್ದಾರೆ. ಪ್ರಯಾಣಿಕರ ಮೃತದೇಹಗಳು ಸುಟ್ಟು ಕರಕಲಾಗಿ ಹೋಗಿದ್ದಾವೆ, ಗುರುತೇ ಸಿಗಲ್ಲ ಅಷ್ಟರ ಮಟ್ಟಿಗೆ. ಛಿದ್ರ ಛಿದ್ರವಾಗಿದ್ದಾವೆ ಮೃತದೇಹದ ಭಾಗಗಳು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಛಿದ್ರ ಛಿದ್ರವಾಗಿದ್ದಾವೆ ಮೃತದೇಹದ ಭಾಗಗಳು. ಮೃತಪಟ್ಟವರ ಗುರುತನ್ನ ಪತ್ತೆ ಹಚ್ಚೋದೇ ಈಗ ದೊಡ್ಡ ಸವಾಲಾಗಿದೆ. ಎಲ್ಲ ಮೃತದೇಹಗಳು ಸಿವಿಲ್ ಆಸ್ಪತ್ರೆಗೆ ಸ್ಥಳಾಂತರ ಆಗಿದ್ದಾವೆ. ಜೊತೆಗೆ ಗಾಯಾಳುಗಳು ಡಿ ಎನ್ ಎ ಟೆಸ್ಟ್ ಬಳಿಕವೇ ಮೃತದೇಹಗಳ ಹಸ್ತಾಂತರ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ವಿಮಾನದಲ್ಲಿ ಯಾರು ಗಾಯಾಳುಗಳಿರಲಿಲ್ಲ, ಹಾಸ್ಟೆಲ್ನಲ್ಲಿ ಅನೇಕ ಗಾಯಾಳುಗಳಿದ್ದಾರೆ. ಈಗ ಯಾಕಂದ್ರೆ ಹಾಸ್ಟೆಲ್ನಲ್ಲಿ ಬಿತ್ತಲ್ಲ ಅದು, ಅಲ್ಲಿ ಸುಮಾರು ಜನ ಸತ್ತಿದ್ದಾರೆ ಹಾಸ್ಟೆಲ್ನಲ್ಲೂ, ಜೊತೆಗೆ ಗಾಯಾಳುಗಳು ಕೂಡ ಇದ್ದಾರೆ.
ಹಾಗಾಗಿ ಒಂದು ಕಡೆ ಮೃತದೇಹಗಳು ಛಿದ್ರ ಛಿದ್ರವಾಗಿದ್ದಾವೆ, ಸಿವಿಲ್ ಆಸ್ಪತ್ರೆಗೆ ಮೃತದೇಹ ಶಿಫ್ಟ್ ಆಗಿದೆ, ಮರಣೋತ್ತರ ಪರೀಕ್ಷೆ ಮಾಡಬೇಕು. ಹೀಗೆ ಸಾಲು ಸಾಲು ಸವಾಲುಗಳು, ಸಾಲು ಸಾಲು ಸಂಕಟಗಳು, ಸಾಲು ಸಾಲು ಘನಘೋರ ಘಟನೆಗಳು ಎಲ್ಲವೂ ಈಗ ದೇಶದಾದ್ಯಂತ ನಡೀತಾ ಇದೆ. ನಿನ್ನೆ ಆಗಿದ್ದಂಥ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಾ. ಟೇಕಪ್ ಆಗಿ ಜಸ್ಟ್ ಫೈವ್ ಮಿನಿಟ್ ಎಂಟುನೂರೈವತ್ತರಿಂದ ಒಂಬೈನೂರು ಅಡಿ ಅಷ್ಟೇ ಮೇಲಿದ್ದಂಥ ವಿಮಾನ ಇದು. ಇನ್ನು ಕೂಡ ಅದು ಟೇಕಫ್ ಆಗಿ ಇನ್ನೂ ಹೈಟಲ್ಲಿ ಹೋಗಬೇಕಾಗಿತ್ತು. ನೋಡಿ, ಆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅಲ್ಲಿ ಬಾಂಬ್ ಹಾಕಿದ್ದು ಪರಿಣಾಮ ಹೆಂಗಾಗ್ತದೆ ಅದೇ ಥರ ಭಾಸವಾಗ್ತಾ ಇದೆ. ಯಾ ಬಾಂಬ್ ಹಾಕಿದಾಗ ಯಾವ ರೀತಿಯಾಗಿ ಬೆಂಕಿಯ ಉಂಡೆ ಥರ ಅವರ ಅವರ ಅಲ್ಲಿ ಎಲ್ಲ ಕೂಡ ಆವರಿಸ್ಕೊಳ್ತದಲ್ಲ, ಅದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಮ ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಆ ಮೇಘಾನಿ ನಗರದಲ್ಲಿ ಆಗಿರುವಂಥದ್ದು. ಅಲ್ಲಿ ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅದು ಜಸ್ಟ್ ಆ ಟಚ್ ಆಗುತ್ತೆ, ಟಚ್ ಆದ ತಕ್ಷಣವೇ ಅದು ಬೆಂಕಿ ಥರ ಆವರಿಸ್ಕೊಳ್ತದೆ. ಒಂದು ಬಾಂಬ್ ಹಾಕಿದರೆ ಯಾವ ರೀತಿಯಾಗಿ ಬೆಂಕಿ ಆಗುತ್ತೆ ನೋಡಿ, ಆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅದೇ ಥರ ಬಾಂಬ್ ಹಾಕಿದಾಗ ಯಾವ ಪ್ರಾಬ್ಲಮ್ ಆಗ್ತದೆ ಅದೇ ರೀತಿಯಲ್ಲಿ ವಿಮಾನದಲ್ಲಿ ಬೆಂಕಿ ಹೊತ್ಕೊಳ್ತದೆ. ಯಾಕಂದರೆ ಯಾವುದೋ ಒಂದು ಪಾರ್ಟ್ಸಿಗೆ ಬೆಂಕಿ ಹೊತ್ಕೊಂಡ್ರೆ ಪೈಲಟಿಗೆ ಚಾನ್ಸಸ್ ಇರುತ್ತೆ, ಅದನ್ನು ಆದಷ್ಟು ಬೇಗ ಅಲ್ಲೇ ತುರ್ತು ಭೂಸ್ಪರ್ಶ ಮಾಡಿ ಪ್ರಯಾಣಿಕರ ಜೀವ ಉಳಿಸೋಣ ಅನ್ನೋದು ಇರ್ತದೆ. ಇದು ಆ ಆ ಒಂದು ಸುಳಿವೇ ಸಿಕ್ಕಿಲ್ಲ ಅಂತ ಕಾಣುತ್ತೆ. ಪ್ರಯಾಣಿಕರಿಗಿರಲಿ, ಪೈಲಟಿಗೂ ಆ ಸುಳಿವು ಸಿಕ್ಕಿರ್ಲಿಕ್ಕೆ ಸಾಧ್ಯತೆ ಇಲ್ಲ. ಇಂಜಿನ್ ಏನಾದರೂ ಹೀಟ್ ಆಗಿತ್ತಾ, ತಾಂತ್ರಿಕ ದೋಷ ಇತ್ತಾ, ಅಥವಾ ಕಳಪೆ ಗುಣಮಟ್ಟದ ಇಂಜಿನ್ ಏನಾದರೂ ಇತ್ತಾ, ಈ ಥರ ಸಾಕಷ್ಟು ಅವಲೋಕನ ಮಾಡಲೇಬೇಕಾಗ್ತದೆ. ಯಾಕಂದರೆ ಇಂತಹ ಘಟನೆಗಳು ಈ ಹಿಂದೆ ಅನೇಕ ಸಂದರ್ಭದಲ್ಲಿ ನಡೆದಿದ್ದಾವೆ, ಈಗಲೂ ಮತ್ತೆ ಮತ್ತೆ ನಡೀತಾ ಇದ್ದಾವೆ, ಮತ್ತೆ ಮುಂದೆ ಆಗಬಾರ್ದು ಈ ಥರ. ಅದಕ್ಕೋಸ್ಕರ ಏನಾದರೂ ಒಂದು ಸೊಲ್ಯೂಷನನ್ನು ಹುಡುಕಲೇಬೇಕಾಗ್ತದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಒಂದು ಭಾಗದಲ್ಲಿ ವಿಮಾನ ಬೆಂಕಿ ಹೊತ್ಕೊಂಡು ಹಾಸ್ಟೆಲ್ನ ಕಟ್ಟಡದಲ್ಲಿ ಬೀಳುವಂಥದ್ದು, ಮತ್ತೊಂದು ಭಾಗದಲ್ಲಿ ಭಯಭೀತರಾಗಿದ್ದಾರೆ ಸಾಕಷ್ಟು ಜನ ಆ ಭಾಗದ ನಿವಾಸಿಗಳೆಲ್ಲ. ಯಾಕಂದರೆ ಅಲ್ಲಿ ಅನೇಕ ಮನೆಗಳಿರ್ತದೆ. ಸಹಜವಾಗಿ ಮೇಘಾನಿ ನಗರ ಅಂದರೆ ಅಲ್ಲಿ ಹಾಸ್ಟೆಲ್ಲು, ಮನೆಗಳು, ನಗರ ಪ್ರದೇಶವೇ ಅದು, ತೀರಾ ಹಳ್ಳಿನೂ ಅಲ್ಲ, ನಗರ ಪ್ರದೇಶವೇ. ಅದರಲ್ಲಿ ಸಾಕಷ್ಟು ಮನೆಗಳಿರ್ತವೆ, ಅಂಗಡಿ ಮುಂಗಟ್ಟುಗಳಿರ್ತವೆ, ಯಾವುದು ಬಯಲು ಪ್ರದೇಶ ಅಲ್ಲ ಅದು. ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ದುರಂತ ಸ್ಥಳದಲ್ಲಿ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಕೂಡ ಪತ್ತೆಯಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬ್ಲ್ಯಾಕ್ ಬಾಕ್ಸ್ನಲ್ಲಿ ವಿಮಾನ ಪತನ ದುರಂತದ ರಹಸ್ಯ ಅಡಗಿದೆಯಾ? ಹಾಗಾದ್ರೆ ಇನ್ನೊಂದು ಬ್ಲ್ಯಾಕ್ ಬಾಕ್ಸ್ಗಾಗಿ ಅಲ್ಲಿ ಶೋಧ ಕೂಡ ಮುಂದುವರಿತಾ ಇದೆ. ಬ್ಲ್ಯಾಕ್ ಬಾಕ್ಸ್ನಿಂದ ಅಪಘಾತದ ಕಾರಣ ಕೂಡ ತಿಳಿಯುತ್ತೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ವಿಮಾನದ ಹಿಂದಿದ್ದ ಬ್ಲ್ಯಾಕ್ ಬಾಕ್ಸ್ ಈಗಾಗಲೇ ಪತ್ತೆಯಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತೆ ಅದರಲ್ಲಿ ಒಂದಿಷ್ಟು ಸೀಕ್ರೆಟ್ಗಳು ಗೊತ್ತಾಗ್ಬೋದು, ರಿವೀಲ್ ಆಗ್ಬೋದು. ವಿಮಾನದ ಮಧ್ಯಭಾಗದಲ್ಲಿದ್ದ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿಲ್ಲ. ವಿಮಾನ ಹಾರಾಟದ ಸಂದರ್ಭದಲ್ಲಿ ಏನಾಯಿತು ಅಂತ ಅದು ರೆಕಾರ್ಡ್ ಕೂಡ ಆಗಿರುತ್ತೆ ಅಲ್ಲಿ.
ಹಾಗಾಗಿ ಬ್ಲ್ಯಾಕ್ ಬಾಕ್ಸ್ಗಾಗಿ ಒಂದು ಕಡೆ ಈಗ ಶೋಧ ಮಾಡ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಮೇ ಡೇ ಮೇ ಡೇ ಅಂತ ಪೈಲಟ್ ಒಂದು ಕಡೆ ಹೇಳಿದ್ದಾರೆ. ಯಾಕಂದರೆ ಅದು ಆ ಥರ ಏನು ಹೇಳ್ತಾ ಇದ್ದೀವಿ ಅಂದರೆ, ನಾವು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀವಿ, ನಮ್ಮಿಂದ ಹೆಲ್ಪ್ ಮಾಡೋಕ್ಕಾಗಲ್ಲ, ಯಾರಾದರೂ ಸಹಾಯ ಮಾಡಿ ನಮಗೆ ಅಂತ ಪೈಲಟ್ ಅಂದರೆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಮೇ ಡೇ ಮೇ ಡೇ ಅಂತ ಹೇಳ್ತಾರೆ. ಆ ಒಂದು ಶಬ್ದಗಳು ನಿನ್ನೆ ಕೇಳಿ ಬರ್ತಾ ಇತ್ತು. ಯಾಕಂದರೆ ಪ್ರಯಾಣಿಕರಿಗೆ ಸಹಜವಾಗಿ ವಿಮಾನ ವಿಮಾನದಲ್ಲಿ ಪ್ರಯಾಣ ಮಾಡ್ ಮಾಡ್ತಾರಲ್ಲ, ಅವರಿಗೆ ಎಲ್ರಿಗೂ ಕೂಡ ಈ ಪದ ಗೊತ್ತಿರ್ತದೋ ಇಲ್ಲ ಗೊತ್ತಿಲ್ಲ. ಆದರೆ ಪೈಲಟ್ ಮಾತ್ರ ಆ ಥರ ಹೇಳಿದರು. ಯಾಕಂದರೆ ಸಹಜವಾಗಿ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಾಗ ವಿಮಾನದಲ್ಲಿ ಪೈಲಟೇ ಬಚಾವ್ ಮಾಡ್ತಾರೆ. ಆ ವಿಮಾನವನ್ನು ಆದಷ್ಟು ಸೇಫಾಗಿ ಲ್ಯಾಂಡ್ ಮಾಡಿ ಪ್ರಯಾಣಿಕರನ್ನು ಅಲ್ಲೇ ಇಳಿಸ್ಬಿಟ್ಟು ಅವ್ರಿಗೆ ಸೂಕ್ತ ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದು ಅನೇಕ ಉದಾಹರಣೆಗಳು ಈ ಹಿಂದೆ ನಡೆದಿದ್ದಾವೆ. ನಿನ್ನೆ ಪೈಲಟೇ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ವಿಮಾನ ಚಾಲುವಲ್ಲಿದ್ದಂಥ ಸಂದರ್ಭದಲ್ಲಿ ಈ ಥರ ಬೆಂಕಿ ಆವರಿಸ್ಕೊಳ್ತದೆ, ಅವ್ರಿಗೆ ಏನು ಮಾಡಬೇಕಂತ ಗೊತ್ತಾಗಲ್ಲ. ಹಾಗಾಗಿ ಅವರು ಮೇಡೆ ಅಂದರೆ ನನಗೆ ಹೆಲ್ಪ್ ಮಾಡಿ ಅಂತ. ಗುಜರಾತ್ನ ಅಹಮದಾಬಾದ್ನಲ್ಲಿ ನಿನ್ನೆ ಘನಘೋರ ಘಟನೆ ನಡೀತು, ವಿಮಾನ ಪತನ ಆಯಿತು. ಘಟನಾ ಸ್ಥಳಕ್ಕೆ ಏರ್ ಇಂಡಿಯಾ ಸಿಇಒ ಆಗಮಿಸಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಕ್ಯಾಂಪ್ಬೆಲ್ ವಿಲ್ಸನ್ ಏರ್ ಇಂಡಿಯಾ ಸಂಸ್ಥೆಯ ಸಿಇಒ ಕ್ಯಾಂಪ್ಬೆಲ್ ವಿಲ್ಸನ್ ಆಲ್ರೆಡಿ ಈಗ ಭೇಟಿಯನ್ನು ಕೊಟ್ಟಿದ್ದಾರೆ. ದುರಂತದ ಬಗ್ಗೆ ಮಾಹಿತಿಯನ್ನ ಕ್ಯಾಂಪ್ಬೆಲ್ ಪಡಿತಾ ಇದ್ದಾರೆ. ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ನಲವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನ ಆಗಿದೆ. ಯಾಕಂದ್ರೆ ಈ ಕಂಪನಿಗೂ ಒಂದು ಕಪ್ಪು ಚುಕ್ಕಿನೇ ಇದು. ಘಟನಾ ಸ್ಥಳಕ್ಕೆ ಏರ್ ಇಂಡಿಯಾ ಸಿ ಒ ಈಗೇನು ಬಂದಿದ್ದಾರಲ್ಲ ಕ್ಯಾಂಪೆಲ್ಲೋ, ಘಟನಾ ಸ್ಥಳಕ್ಕೆ ಬಂದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಏರ್ ಇಂಡಿಯಾ ಸಂಸ್ಥೆಯ ವಿಮಾನ ಈ ಥರ ಪತನ ಆಗಿದೆ ಅಂದರೆ ಮುಂದೆ ಪ್ರಯಾಣಿಕರು ಯೋಚನೆ ಮಾಡ್ತಾರೆ, ಏರ್ ಇಂಡಿಯಾ ವಿಮಾನದಲ್ಲಿ ನಾವು ಹೋಗಬೇಕಾ ಬೇಡವಾ ಅಂತ. ಯಾಕಂದರೆ ಕಣ್ಣು ಮುಂದೆ ಕ ಇದೆ ಇದು, ಇನ್ನೂರ ನಲವತ್ತೊಂದು ಜನ ಸಾವನ್ನಪ್ಪಿರುವಂಥದ್ದು ಕಣ್ಣು ಮುಂದೆ ಇದೆ. ಇದೊಂದು ಹಿಸ್ಟ್ರಿ ರೆಕಾರ್ಡ್ ಇದು, ಇಡೀ ದೇಶಕ್ಕೆ ಒಂದು ಕರಾಳ ಛಾಯೆ ಇದು. ಅದರಲ್ಲಿ ಅವರು ತಾಂತ್ರಿಕ ದೋಷ ಇದೆಯಾ, ಏನು ಕಾರಣ ಅನ್ನೋದು ಅದ್ರ ಸಿ ಇ ಒಗೆ ಚೆನ್ನಾಗಿ ಗೊತ್ತಿರ್ತದೆ, ಅದ್ರ ಬಗ್ಗೆ ಅರಿವು ತುಂಬ ಚೆನ್ನಾಗಿರ್ತದೆ. ಇದು ಮ್ಯಾನುಫ್ಯಾಕ್ಚರಿಂಗ್ ಹೆಂಗೆ ಮಾಡ್ತಾರೆ, ಹೆಂಗೆ ಇದ್ರದ್ದು ಕಾರ್ಯ ವೈಖರಿ ಯಾವ ರೀತಿಯಾಗಿ ಕೆಲಸ ಮಾಡುತ್ತದೆ, ಈ ಥರ ಒಂದಿಷ್ಟು ಕಾರಣಗಳನ್ನು ಹುಡುಕ್ಲೇಬೇಕಾಗ್ತದೆ. ಯಾಕಂದರೆ ಇಂಥ ಘಟನೆಗಳು ಪದೇ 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 ಮರುಕಳಿಸ್ತಾ ಇದ್ದರೆ ವಿಮಾನದಲ್ಲಿ ಹೋಗಲಿಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಜನ ಆಮೇಲೆ.